ಬಿಎನ್ ಸುರೇಶ್ ಬಾಬು ಬಿಎಸ್ ನಾರಾಯಣಸ್ವಾಮಿ ಎಂಬುವರು ದಳಸನೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ಪಾಲಿ ಹೌಸ್ ನಿರ್ಮಾಣಕ್ಕಾಗಿ ಹತ್ತು ಲಕ್ಷ ರೂಪಾಯಿಗಳ ಸಾಲದ ಅರ್ಜಿ ನೀಡಿದ್ದು ಸಾಲ ಮಂಜೂರಾಗಿ ದಿನಾಂಕ ಇಪ್ಪತ್ತ್ ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಅಣ್ಣ ಬಿಎನ್ ಸುರೇಶ್ ಬಾಬುರವರ ಉಳಿತಾಯ ಖಾತೆಗೆ ಜಮಾ ಆಗಿ ಸ್ವಂತಕ್ಕೆ ಡ್ರಾಮಾ ಮಾಡಿಕೊಂಡು ಬಂದಿರುತ್ತೇವೆ ದಿನಗಳು ಕಳೆದಂತೆ ನನ್ನ ಮತ್ತು ನನ್ನ ಅಣ್ಣ ಸುರೇಶ್ ಬಾಬುರವರಿಗೆ ಆಸ್ತಿ ವಿಚಾರದಲ್ಲಿ ವೈಮನಸ್ಸುಗಳು ಬೆಳೆದಂತೆ ಸಾಲದ ಬಗ್ಗೆ ಪ್ರಸ್ತಾಪವಾಗಿ ನನಗೆ ಬರಬೇಕಾದ ಪಾಲು ನೀಡಿದರೆ ನಾನು ಸಾಲದಲ್ಲಿ ಪಾಲುದಾರರಾಗಿರುತ್ತೇನೆ ಇಲ್ಲವಾದಲ್ಲಿ ಸಾಲಕ್ಕೂ ನನಗೂ ಯಾವುದೇ ಸಂಬಂಧವಿರುವುದಿಲ್ಲ ಎಂದು ನಾನು ನನ್ನ ಅಣ್ಣನ ಬಳಿ ಹೇಳಿದಾಗ ಅವರು ನನ್ನ ಮತ್ತು ಬ್ಯಾಂಕಿನ ವಿರುದ್ಧ ಬೆಂಗಳೂರಿನ ವಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುತ್ತಾರೆ ಆಗ ಅಲ್ಲಿಗೆ ನಾನು ಹೋಗಿ ರಾಜಿ ಮಾಡಿಕೊಂಡು ಬಂದ ಮರುದಿನವೇ ನನ್ನ ಮೇಲೆ ಜಗಳಕ್ಕೆ ಬಂದಿದ್ದು ಆಸ್ತಿಯಲ್ಲಿ ನಿನಗೆ ಯಾವುದೇ ಪಾಲು ನೀಡುವುದಿಲ್ಲ ನೀನು ಈ ಊರಿನಲ್ಲಿ ಇರಬಾರದು ಎಂದು ನನ್ನ ವಿರುದ್ಧ ಧಮಕಿ ಹಾಕಿರುತ್ತಾರೆ ಇದನ್ನು ಪ್ರಶ್ನಿಸಿ ನಾನು ಕೇಳಿದಾಗ ನಿನಗೂ ಮತ್ತು ಬ್ಯಾಂಕಿನವರಿಗೂ ಏನು ಮಾಡಬೇಕೆಂದು ನನಗೆ ಚೆನ್ನಾಗಿ ಗೊತ್ತು ಎಂದು ಹೇಳಿ ನನ್ನ ಮತ್ತು ಬ್ಯಾಂಕಿನವರ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿರುತ್ತಾರೆ ನಮ್ಮ ವೈಯಕ್ತಿಕ ವಿಚಾರಗಳಿಂದ ಬ್ಯಾಂಕಿನ ವಿರುದ್ಧ ಆರೋಪ ಮಾಡಿರುವುದು ಸರಿಯಲ್ಲ ಈ ಘಟನೆ ನಡೆದು ಹತ್ತು ಹನ್ನೊಂದು ತಿಂಗಳ ನಂತರ ಆರೋಪ ಮಾಡಿರುವುದು ಸರಿಯಲ್ಲ ಈ ವ್ಯವಹಾರದಲ್ಲಿ ಬ್ಯಾಂಕಿನವರಿಗೆ ಯಾವುದೇ ಸಂಬಂಧವಿರುವುದಿಲ್ಲ ಇದೊಂದು ಸುಳ್ಳು ಆರೋಪ ಎಂದು ಬಿಎನ್ ಸುರೇಶ್ ಬಾಬುರವರು ತಮ್ಮ ಬಿ ಎನ್ ಹೇಳಿದರು ನಮಸ್ಕಾರ ನನ್ನ ಹೆಸರು ಮಧುಸೂದನ ಬಗಲಹಳ್ಳಿ ಬಿ ಎನ್ ಸುರೇಶ್ ಬಾಬು ಅವರು ಕಮ್ಮ ವಿಚಾರ ಏನು ಅಂದರೆ ನಿನ್ನೆ ಅಲ್ಲ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನಕಲಿ ಸಹಿ ಮಾಡಿ ಚೆಕ್ ಡ್ರಾ ಮಾಡಿದ್ದಾರೆ ಅಂತೇಳಿ ಆರೋಪ ಮಾಡಿದ್ದಾರೆ ನಮ್ಮಣ್ಣದವರು ಬಿ ಎನ್ ಸುರೇಶ್ ಬಾಬು ಅವರು ಆರೋಪ ಮಾಡಿದ್ದಾರೆ ದಳಸ್ನೂರು ಸೊಸೈಟಿಯಿಂದ ನಾವು ಸಾಲ ಪಡೆದಿದ್ದು ಆ ಅಮೌಂಟನ್ನು ಡಿ ಸಿ ಸಿ ಬ್ಯಾಂಕು ನಮ್ಮಣ್ಣವರ ಖಾತೆಗೆ ಹಾಕಿರ್ತಾರೆ ಹಣವನ್ನು ನಾವಿಬ್ಬರೂ ಒಪ್ಪಿಗೆ ಮೇರೆಗೆ ಹಣವನ್ನು ಹಂಚ್ಕೊಂಡಿದ್ದೀವಿ ಸೊಸೈಟಿ ಸೊಸೈಟಿಯವರಿಗಾಗಲಿ ಡಿ ಸಿ ಸಿ ಬ್ಯಾಂಕಿನ ಸಿಬ್ಬಂದಿಗಾಗಲಿ ಈ ವ್ಯವಹಾರದಲ್ಲಿ ಯಾವುದೇ ಸಂಬಂಧವಿಲ್ಲ ವೈಯಕ್ತಿಕವಾಗಿ ಭಾಗ ಕೇಳಿದ್ದಕ್ಕೋಸ್ಕರ ನಮ್ಮ ಅಣ್ಣವರು ಈ ಕಿರುಕುಳ ಕೊಟ್ಟು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಈ ಆರೋಪ ಮಾಡ್ತಾ ಇರೋದಕ್ಕೋಸ್ಕರ ನಮ್ಮ ನಾ ಜಮೀನು ಭಾಗ ಕೇಳಿದ್ದಕ್ಕೋಸ್ಕರವಾಗಿ ನಮ್ಮ ಸುರೇಶ್ ಬಾಬು ಇವರು ಬ್ಯಾಂಕ್ನ ಸಿಬ್ಬಂದಿ ಮೇಲೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಅಲ್ಲೇಗಳಿದಿದ್ದಾರೆ ಇದಕ್ಕೆ ಬ್ಯಾಂಕ್ಗೆ ಯಾವುದೇ ಸಂಬಂಧ ಇಲ್ಲ ಈ ಹಣ ನಾನು ನಮ್ಮಣ್ಣ ಇಬ್ಬರು ಸೇರಿ ವ್ಯವಹಾರ ಮಾಡಿಕೊಂಡಿದ್ದೀರಿ ಇದಕ್ಕೆ ಬ್ಯಾಂಕ್ನ ಸಿಬ್ಬಂದಿಗೆ ಯಾವುದೇ ಸಂಬಂಧವಿಲ್ಲ ಈ ವೈಯಕ್ತಿಕ ವಿಚಾರ ಇಟ್ಕೊಂಡು ಬ್ಯಾಂಕ್ನವ್ರ ಮೇಲೆ ನಮ್ಮ ಮೇಲೆ ಸುಳ್ಳು ಆರೋಪ ಮಾಡೋದು ಇದು ಸರಿಯಲ್ಲ ಹಣವನ್ನು ನಾವಿಬ್ಬರೂ ಒಪ್ಪಿಗೆ ಮೇರೆಗೆ ಹಣವನ್ನು ಹಂಚ್ಕೊಂಡಿದ್ವಿ ಬೆಂಗಳೂರು ಕರೆಸಿ ಪೊಲೀಸ್ ಸ್ಟೇಷನಲ್ಲೇ ಕರೆಸಿ ಎಲ್ಲ ಇವರು ಎ ಸಿ ಪಿ ಮುಖಾಂತರ ಜಮೀನನ್ನ ಬರೆಸ್ಕೊಂಡ್ರು ಆ ಇದರಲ್ಲಿ ನಾನು ಎಲ್ಲ ಸೈನ್ ಹಾಕಿದೆ ಜಮೀನಲ್ಲಿ ನಾಲ್ಕು ವರ್ಷ ಹೋಗಬಾರ್ದು ಅಲ್ಲಿ ಇರೋದೇನು ಹೊಂಟಬಾರ್ದು ಇದು ಅದು ಅಂತೇಳಿ ಎಲ್ಲ ಮಾಡಿದರು ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ಬಂದ್ರಿ ಬಂದಿದ್ದ ತಕ್ಷಣ ತೊಡ್ದ ಹತ್ರ ಬಂದ ಮರ್ಸೋದೇನೆ ಬಂದು ಅಲ್ಲೆಲ್ಲ ಅದು ಮಾಡಬಾರ್ದು ಇದು ಮಾಡಬಾರ್ದು ನನಗೆ ಹಂಗೆ ಹಿಂಗೆ ನನಗೆ ಅವ್ರ ಗೊತ್ತು ಇವ್ರ ಬತ್ತು ಅಂತೇಳಿ ಎಲ್ಲ ಮಾಡಿದರು ಏನು ಮಾಡಿದ್ರು ಜಮೀನು ಇದು ಮಾಡೋಕ್ಕೆ ಅಲ್ಲಿ ಆಗಿಲ್ಲ ಇದರಿಂದ ಎಲ್ಲ ಇದ್ರಕ್ಕೋಸ್ಕರ ಮಾಡಿರೋದೇ ಜಮೀನಿಗೋಸ್ಕರ ಜಮೀನಲ್ಲಿ ಬಿಟ್ಟು ನಾನು ಹೋಗ್ಬೇಕು ಆಚೆ ಎಲ್ಲಿದ್ರೂ ನೀನೆಲ್ಲನ ಬದುಕೋ ಹೆಂಗನ ಇರು ಏನಾನ ಮಾಡ್ಕೊ ಅದಕ್ಕೆಲ್ಲ ಒಂದು ಕಾರಣವೇ ಅಲ್ಲಂತೆ ನಾವು ಏನಿದ್ರೂ ಮಾಡ್ಕೊಬೇಕು ಇಲ್ಲ ತಿನ್ಕೊಂಡು ಇರಬೇಕು ಅದರಿಂದ ನಾವು ಎಲ್ಲಿ ಹೋಗೋದು ಏನು ಮಾಡೋದು ಏನು ಬದುಕೋಕ್ಕೆ ದಾರೇನೂ ಇಲ್ಲ ಏನೂ ಇಲ್ಲ ಅದೇ ಹೋದರೆ ಪುಲಿಗೆ ಹೋಗ್ಬೇಕು ಇಲ್ಲಾಂದ್ರೆ ಮನೆಯಲ್ಲಿ ಇರಬೇಕು ಇಲ್ಲ ಒಂದು ಎರಡು ಹಸು ಕಟ್ಕೊಂಡು ಏನೋ ಒಂದು ಮಾಡಿಕೊಂಡು ಜೀವನ ಸಾಗಿಸ್ಕೊಂಡು ಹಂಗೆ ಕಾಲ ಕಳ್ಕೊಂಡು ಹೋಗಬೇಕು ಇದರಿಂದ ಏನ್ ಮಾಡೋದು ಅನ್ನೋದೇ ಅರ್ಥ ಆಗ್ತಾರಲ್ಲ